ಹೀಗೆ ಮಣ್ಣಿನ ಮಕ್ಕಳ ಆಕ್ರೋಶದ ಜ್ವಾಲೆಗೆ ಖಾಕಿ ಸಪ್ತ ಕೋಟೆಯೇ ನಡುಗ್ ಹೋಗ್ಬಿಡ್ತು. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಮ್ಮೆ ತೊಡೆ ತಟ್ಟಿರುವಂತಹ ರೈತರು ಮೊದಲ ದಿನವೇ ಪೊಲೀಸರ ಭದ್ರತೆಯನ್ನ ಶೇಕ್ ಮಾಡ್ಬಿಟ್ರು. ಅದೆಷ್ಟರ ಮಟ್ಟಿಗೆ ಅಂತ ಅಂದ್ರೆ ಸಿಮೆಂಟ್ ಬ್ಲಾಕ್ ಅನ್ನ ಎಳೆದೊಯ್ದ್ಬಿಟ್ರು, ಸೇತುವೆ ಸೇಫ್ಟಿ ಗೋಡೆಯನ್ನ ಧ್ವಂಸ ಮಾಡಿದ್ರು. ಅಶ್ರು ದಾಳಿ ಮಾಡಿದ್ದ ಪೊಲೀಸರ ಮೇಲೇನೆ ಅನ್ನದಾತರು ಕಲ್ಲು ತೂರಾಟ ನಡೆಸಿದ್ರು. Delhi Chalo ಮೊದಲ ದಿನವೇ ಭಯಾನಕ ರೂಪ ತಾಳಿತ್ತು. ಅದರಲ್ಲೂ ಹರಿಯಾಣದ ಈ ಶಂಭು ಗಡಿ ರೈತರ ರೋಷಾಗ್ನಿಗೆ ಸಾಕ್ಷಿಯಾಯಿತು.
ಒಂದೊಂದು ದೃಶ್ಯವೂ ಭಯಾನಕ. ಮಣ್ಣಿನ ಮಕ್ಕಳ ಕಿಚ್ಚಿನಂತಹ ಆಕ್ರೋಶದ ಜ್ವಾಲೆಗೆ ಸಾಕ್ಷಿಯಾದ ಘೋರ ದೃಶ್ಯಗಳು. ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಮ್ಮೆ ತೊಡೆ ತಟ್ಟಿರೋ ಅನ್ನದಾತರು ನಡೆಸಿದ ಮತ್ತೊಂದು ಹಂತದ ಹೋರಾಟ. ರೈತರ ಸಿಟ್ಟಿನ ಕಿಚ್ಚು ಅದೆಷ್ಟರ ಮಟ್ಟಿಗೆ ಇದೆ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾರಿ ಸಾರಿ ಹೇಳ್ತಿದೆ. ಸೇತುವೆ ಸೇಫ್ಟಿಗೆ ಹಾಕಿದ್ದ ತಡೆಗೋಡೆಗಳನ್ನ ಕಿತ್ತೆಸೆದಿದ್ರು. ರಸ್ತೆಗೆ ಅಳವಡಿಸಿದ್ದ ಸಿಮೆಂಟ್ ಬ್ಲಾಕ್ಗಳನ್ನ ಎಳೆದೊಯ್ದಿದ್ರು. ಬ್ಯಾರಿಕೇಡ್ಗಳ ಮೇಲೆ ಹತ್ತೋಕೆ ಯತ್ನಿಸಿದ್ರು. ಪೊಲೀಸರ ಮೇಲೆ ಕಲ್ಲು ತೂರಿದ್ರು. ತೊಡೆ ತಟ್ಟಿ ಸವಾಲ್ ಹಾಕಿದ್ರು. ಇದಿಷ್ಟೇ ಅಲ್ಲ, ಕೇಂದ್ರದ ವಿರುದ್ಧ ಸಮರ ಸಾರಿರೋ ರೈತರು ಮೊದಲ ದಿನ ಭಯಂಕರ ಹೋರಾಟ ನಡೆಸಿದ್ರು. ಅದರಲ್ಲಿ ಕೆಲ ದೃಶ್ಯಗಳು ಭಯಾನಕವಾಗಿವೆ. ಅವುಗಳನ್ನ ಒಂದೊಂದಾಗಿ ವಿವರಿಸ್ತೀವಿ ನೋಡಿ. ಅನ್ನದಾತರ ಕಿಚ್ಚು ದೃಶ್ಯ 1. ಶಂಭು ಬಾರ್ಡರ್ನಲ್ಲಿ ಅಶ್ರುವಾಯು ಅಟ್ಯಾಕ್, ದಿಕ್ಕಾಪಾಲಾದ ರೈತರು. ಮೊದಲು ಅಂಬಾಲದ ಶಂಭು ಬಾರ್ಡರ್ನಿಂದ ರೈತರು ದೆಹಲಿ ಪ್ರವೇಶಕ್ಕೆ ಮುಂದಾದರು. ಕೂಡಲೇ ಅಲರ್ಟ್ ಆದ ಖಾಕಿ ಅರೆಸೇನಾ ಪಡೆ ರೈತರನ್ನ ತಡೆಯೋಕೆ ಯತ್ನಿಸಿತ್ತು. ಆದ್ರೆ ಪರಿಸ್ಥಿತಿ ಯಾವಾಗ ಕೈಮೀರ್ತೋ ರೈತರ ಮೇಲೆ ಪೊಲೀಸರು ಅಶ್ರುವಾಯು ಸಿಡಿಸಿ ಚದುರಿಸಿದ್ರು. ಆಗ ರೈತರು ದಿಕ್ಕಾಪಾಲಾಗಿ ಓಡಿ ಹೋದರು. ಅನ್ನದಾತರ ಕಿಚ್ಚು ದೃಶ್ಯ 2. ಅಶ್ರುದಾಳಿ ನಡೆಸುತ್ತಿದ್ದ ಡ್ರೋನ್ಗಳಿಗೆ ರೈತರಿಂದ ಕಲ್ಲೇಟು. ಹದ್ದಿನ ಕಣ್ಗಾವಲು. ಆಕಾಶದಿಂದಲೇ ಪ್ರತಿಯೊಬ್ಬರ ಚಲನವಲನಗಳ ಮೇಲೆ ನಿಗಾ ಇಟ್ಟಿದ್ದ ಪೊಲೀಸರಿಗೆ ರೈತರು ತಿರುಮಂತ್ರ ಇಟ್ಟಿದ್ದಾರೆ. ಅಶ್ರುವಾಯು ದಾಳಿ ಮಾಡುವುದಕ್ಕೆ ಪೊಲೀಸರು ಬಳಸುತ್ತಿದ್ದ ಡ್ರೋನ್ಗಳಿಗೆ ಪ್ರತಿಭಟನಾ ನಿರತ ರೈತರು ಕಲ್ಲು ಎಸೆದಿದ್ದಾರೆ. ಅದರ ದೃಶ್ಯ ನೀವೇ ನೋಡಿ. ಅನ್ನದಾತರ ಕಿಚ್ಚು ದೃಶ್ಯ 3. ಗದ್ದೆಯಲ್ಲೂ ದಾಳಿ ಪ್ರತಿದಾಳಿ, ಖಾಕಿ ಮೇಲೆ ಕಲ್ಲೆಸೆತ. ಇಲ್ಲಿಂದ ಕಲ್ಲು ಎಸೆಯುತ್ತಿದ್ರೆ ಅತ್ತಿಂದ ಅಶ್ರುವಾಯು ದಾಳಿ ನಡೀತಾ ಇತ್ತು. ಅಂಬಾಲದ ಶಂಭು ಗಡಿಯಲ್ಲಿ ಕಂಡುಬಂದ ಈ ದೃಶ್ಯ ಬೆಚ್ಚಿ ಬೀಳಿಸುವಂತಿತ್ತು. ಯುದ್ಧಕ್ಕೆ ಬಿದ್ದಂತೆ ರೈತರು ಪೊಲೀಸರು ದಾಳಿ ಪ್ರತಿದಾಳಿ ನಡೆಸುತ್ತಿದ್ರು. ನದಿಯ ಒಂದು ಕಡೆಯಿಂದ ಪ್ರತಿಭಟನಾ ನಿರತ ರೈತರ ಮೇಲೆ ಪೊಲೀಸರು ಅಶ್ರು ದಾಳಿ ನಡೆಸಿದ್ರು. ಇದಕ್ಕೆ ಆಕ್ರೋಶಗೊಂಡಿದ್ದ ಅನ್ನದಾತರು ಮತ್ತೊಂದು ಬದಿಯ ಗದ್ದೆಯಲ್ಲಿ ನಿಂತು ಕಲ್ಲುಗಳನ್ನ ಎಸೆಯುತ್ತಿದ್ರು.
ಅನ್ನದಾತರ ಕಿಚ್ಚು ದೃಶ್ಯ 4. ರಸ್ತೆಗೆ ಹಾಕಿದ್ದ ಸಿಮೆಂಟ್ ಬ್ಲಾಕ್ ಎಳೆದೊಯ್ದ ಮಣ್ಣಿನ ಮಕ್ಕಳು. ಚೈನ್ ಕಟ್ಟಿ ಎಳೆದೊಯ್ದ್ರು, ಟ್ರ್ಯಾಕ್ಟರ್ ಮೂಲಕ ಜಗ್ಗಿದ್ರು. ರೈತರ ಆಕ್ರೋಶಕ್ಕೆ ಯಾವುದು ಉಳಿದಿಲ್ಲ. ಅಂಬಾಲಾದ ಶಂಭು ಗಡಿಯಲ್ಲಿ ರೈತರು ಬರದಂತೆ ಪೊಲೀಸರು ರಸ್ತೆಗಳಿಗೆ ಸಿಮೆಂಟ್ ಬ್ಲಾಕ್ಗಳನ್ನ ಅಳವಡಿಸಿದ್ರು. ಆದ್ರೆ ಇದ್ಯಾವುದನ್ನು ಲೆಕ್ಕಿಸದ ಅನ್ನದಾತರು ಸಿಮೆಂಟ್ ಬ್ಲಾಕ್ಗಳಿಗೆ ಚೈನ್ ಕಟ್ಟಿ ಎಳೆದೊಯ್ದ್ರು. ಅದರ ದೃಶ್ಯವೇ ಭಯಾನಕವಾಗಿದೆ. ಅನ್ನದಾತರ ಕಿಚ್ಚು ದೃಶ್ಯ 5. ರೈತರ ಕೈಯಲ್ಲಿ ತಲ್ವಾರ್, ಭರ್ಜಿ, ದೊಣ್ಣೆ, ರಣ ರಣ ಹೋರಾಟ. ಒಬ್ಬರ ಕೈಯಲ್ಲಿ ದೊಣ್ಣೆ, ಮತ್ತೊಬ್ಬರ ಕೈಯಲ್ಲಿ ಭರ್ಜಿ, ತಲ್ವಾರ್. ಇದು ಇವತ್ತಿನ ರೈತರ ಪ್ರತಿಭಟನೆಯಲ್ಲಿ ಕಂಡುಬಂದ ದೃಶ್ಯ. ಪೊಲೀಸರು ಅಶ್ರುವಾಯು ಸಿಡಿಸಿದ್ರೂ ಅನ್ನದಾತರ ಹೋರಾಟ ಕಡಿಮೆ ಆಗಲಿಲ್ಲ. ಮತ್ತೆ ಪ್ರತಿಭಟನೆಯ ಅಖಾಡಕ್ಕೆ ಧುಮುಕುತ್ತಿದ್ರು. ಕೈಯಲ್ಲಿ ತಲ್ವಾರ್, ಭರ್ಜಿ, ದೊಣ್ಣೆ ಹಿಡಿದು ದಾಂಗುಡಿ ಇಟ್ಟಿದ್ರು.
मिल गया ना, कोई नहीं, कोई नहीं।
ಅನ್ನದಾತರ ಕಿಚ್ಚು ದೃಶ್ಯ 6. ಖಾಕಿ ಎದುರು ತೊಡೆ ತಟ್ಟಿದ ರೈತ. ಬ್ರಿಡ್ಜ್ ಮೇಲೆ ನಿಂತಿದ್ದ, ಶಸ್ತ್ರಾಸ್ತ್ರ ಹೊಂದಿದ್ದ ರೈತರ ಆಕ್ರೋಶಭರಿತವಾಗಿ ಸವಾಲ್ ಹಾಕಿದ್ದ. ನಮ್ಮನ್ನ ತಡೆಯೋದಕ್ಕೆ ಆಗಲ್ಲ ಅಂತ ಪೊಲೀಸರ ಎದುರು ರೈತರು ತೊಡೆ ತಟ್ಟಿದ್ರು. ಈ ದೃಶ್ಯವೇ ಪ್ರತಿಭಟನಾ ನಿರತ ರೈತರನ್ನ ಹುರಿದುಂಬಿಸಿತ್ತು. ಅನ್ನದಾತರ ಕಿಚ್ಚು ದೃಶ್ಯ 7. ಮಣ್ಣಿನ ಮಕ್ಕಳ ಪ್ರತಿಭಟನೆ ಎಫೆಕ್ಟ್. ದೆಹಲಿಯಲ್ಲಿ traffic jam, traffic, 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 ಎಲ್ಲ ಕಡೆ ಟ್ರಾಫಿಕ್ ಜಾಮ್. ಕಿಸಾನ್ ಮಜ್ದೂರ್ ಮೋರ್ಚಾ ಸೇರಿ ಹಲವು ಸಂಘಟನೆ Delhi Chalo ಕರೆ ಕೊಟ್ಟಿದ್ರಿಂದ ದೆಹಲಿಯ ದಶ ದಿಕ್ಕಿನಲ್ಲೂ ಟ್ರಾಫಿಕ್ ಜಾಮ್ ಆಗಿದೆ. ಎಲ್ಲಾ ಗಡಿಯಲ್ಲಿ ಸಾವಿರಾರು ಜನ ಸೇರಿರೋದ್ರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಉಂಟಾಗಿದೆ. 1 ಕಿಲೋಮೀಟರ್ ಸಂಚರಿಸುವುದಕ್ಕೆ ಸುಮಾರು 1 ಗಂಟೆ ಬೇಕಾಗ್ತಿತ್ತು. ಇಷ್ಟೊಂದು ಭಯಂಕರವಾಗಿ ಪ್ರತಿಭಟಿಸ್ತಿರೋ ರೈತರ ಬೇಡಿಕೆಯೇನು ಅದನ್ನೇ ತೋರಿಸ್ತೀವಿ ನೋಡಿ. ಹಿಂದಿನ ಕೃಷಿ ಕಾನೂನುಗಳನ್ನ ರದ್ದುಗೊಳಿಸಬೇಕು ಅನ್ನೋದು ರೈತರ ಪ್ರಮುಖ ಬೇಡಿಕೆಯಾಗಿದೆ. ಇದರ ಜೊತೆಗೆ ಎಲ್ಲ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಖಾತರಿ ಮಾಡಬೇಕು. ರೈತರ ಪ್ರತಿ ಬೆಳೆಗೆ ಎಂಎಸ್ಪಿಯನ್ನ ಖಾತರಿಪಡಿಸಬೇಕು. ರಫ್ತು ಸ್ಪರ್ಧಾತ್ಮಕತೆ ಕಾನೂನು ಖಾತರಿಯ ಬೇಡಿಕೆ ಇಡಲಾಗಿದೆ. ಎಂಎಸ್ ಸ್ವಾಮಿನಾಥನ್ ಸಮಿತಿ ಶಿಫಾರಸು ಜಾರಿಯಾಗಬೇಕು. ಎಂಎಸ್ಪಿಯನ್ನ ತೂಕದ ಕನಿಷ್ಠ 50%ಕ್ಕೆ ಹೆಚ್ಚಿಸಬೇಕು ಮತ್ತು ಲಖೀಂಪುರ್ ಖೇರಿಯಲ್ಲಿ ಹತ್ಯೆಗೀಡಾದವರಿಗೆ ಪರಿಹಾರ ನೀಡಬೇಕೆಂದು ರೈತರು ಆಗ್ರಹಿಸುತ್ತಿದ್ದಾರೆ. ಅದೇನೇ ಹೇಳಿ, ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲೇ ರೈತರು ನಡೆಸ್ತಿರೋ ಪ್ರತಿಭಟನೆ ಕೇಂದ್ರ ಸರ್ಕಾರಕ್ಕೆ ದೊಡ್ಡ ತಲೆಬಿಸಿಯಾದಂತಾಗಿದೆ. ಮೊದಲ ದಿನವೇ ಇಷ್ಟೊಂದು ಭಯಾನಕ ದೃಶ್ಯಗಳಿಗೆ ಸಾಕ್ಷಿಯಾಗಿರೋ ಅನ್ನದಾತರ ಹೋರಾಟ ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತೋ ಆ ದೇವರೇ ಬಲ್ಲ. Bureau report, TV9.